ಹೋರಾಟಗಳನ್ನು ಮಾಡಕ್ ಹೋದಾಗ ಪೊಲೀಸರನ್ನ ಮುಂದೆ ಇಟ್ಟು ಇದನ್ನ ತಡೆಯುವಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಏನು ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಅನ್ನೋದು ಬಂದಿತ್ತು. ನಾವು ನಿನ್ನೆ ನಾವು ಮೈಸೂರು ಮೂಡ ಏನು ಹಗರಣಕ್ಕೆ ನಾವು ಹೋರಾಟ ಮಾಡಕ್ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಪೊಲೀಸರನ್ನ ಬಳಸ್ಕೊಂಡು ಅದನ್ನ ದುರುಪಯೋಗ ಬಳಸ್ಕೊಂಡು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಯಾರ್ಯಾರು ಹೋರಾಟಕ್ಕೆ ಹೋಗ್ತಾರೆ ಮುಖಂಡರುಗಳು ಅವ್ರಿಗೆಲ್ಲ ಫೋನ್ಗಳು ಮಾಡಿ ನೀವು ಹೋದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ತೀರಿ ಅಂತೇಳಿ ಭಯ ಇಡಿಸುವಂತ ಕೆಲಸಗಳನ್ನ ಇವರು ಏನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರ ಮುಖಾಂತರ ಒತ್ತಾಯ ಮಾಡೋದಿಷ್ಟೇ, ಅವರು ರಾಜೀನಾಮೆ ಕೊಡಬೇಕು. ಕೂಡಲೇ ರಾಜೀನಾಮೆ ಕೊಟ್ಟು ಎಲ್ಲಾ ಇಲಾಖೆಗಳಲ್ಲೂ ಎಲ್ಲ ಅಭಿವೃದ್ಧಿ ಪ್ರಾಧಿಕಾರಗಳಲ್ಲೂ ಇವರು ಭ್ರಷ್ಟಾಚಾರ ಅನ್ನೋದು ಮಾಡಿ ಇವರು ಸಿಕ್ಕಾಕೊಂಡಿರೋದ್ರಿಂದ, ಜನಗಳಿಗೆ ಗೊತ್ತಾಗಿರೋದ್ರಿಂದ ಎಷ್ಟೋ ಜನ ನಾವು ಹಿಂದೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ದೇಶದಲ್ಲಿ ಸುಮಾರು ಜನ ನೋಡಿದ್ರೆ ಅವ್ರ ಮೇಲೆ ಏನಾದ್ರೂ ಭ್ರಷ್ಟಾಚಾರ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟು ಅದನ್ನ ತನಿಖೆಗೊಳಪಡಿಸಿರ್ತಕ್ಕಂಥದ್ದು ನಾವು ನೋಡಿದ್ರೆ, ಅದಕ್ಕೋಸ್ಕರ ಇವರು ಅದೇ ರೀತಿಯಲ್ಲಿ ರಾಜೀನಾಮೆ ಕೊಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೀರಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಇದ್ರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಿ ದಲಿತ ಜನಾಂಗವನ್ನ, ಎಸ್ ಸಿ ಎಸ್ ಟಿ ಜನಾಂಗನ, ಈ ಕರ್ನಾಟಕ ಜನಕ್ಕೆ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಏನು ಅನ್ಯಾಯ ಇದೆ ರೈತರ ಪರವಾಗಿ, ರೈತರ ವಿರುದ್ಧವಾಗಿ, ಇವತ್ತು ಹಾಲು ಉತ್ಪಾದಕರ ವಿರುದ್ಧವಾಗಿ ಮತ್ತೆ ಮಹಿಳೆಯರ ವಿರುದ್ಧವಾಗಿ ಇವರು ಮಾಡ್ತಾ ಇರ್ತಕ್ಕಂಥ ಇದು ಪ್ರತಿದಿನ ಇವರು ಏನು ಪ್ರತಿಯೊಂದು ವಸ್ತುಗಳನ್ನ ಏರಿಕೆ ಮಾಡಿರ್ತಕ್ಕಂಥವ್ರು, ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿರ್ತಕ್ಕಂಥ, ಹಾಲು ಬೆಲೆ ಹೆಚ್ಚಿಸಿರ್ತಕ್ಕಂಥದ್ದು, ಮತ್ತೆ ಉತ್ಪಾದಕರು ಕಡಿಮೆ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ಇಟ್ಟು ಎಲ್ಲ ಒಟ್ಟಿಗೆ ಸೇರಿ ನಾವು ಹೋರಾಟವನ್ನ ಹಮ್ಮಿಕೊಂತೀರಿ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.